ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ವಾಟ್ಸಪ್ ಚಾನಲ್ ಈ ಬಗ್ಗೆ ಕುರಿತು ಚರ್ಚೆ ಮಾಡೋಣ. ಸೊ ಫ್ರೆಂಡ್ಸ್, ಸಾಮಾನ್ಯವಾಗಿ ನೀವು ನೋಡಿರ್ತೀರ, ನೀವು ಸ್ಟೇಟಸ್ಗಳನ್ನ ನೋಡ್ತಿರ್ಬೇಕಾದ್ರೆ ಅಪ್ಡೇಟ್ ಈ ಒಂದು ಏನು ಟ್ಯಾಬ್ ಇದೆಯೋ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಆಪ್ಷನ್ ಶೋ ಆಗ್ತಾ ಇರ್ತವೆ. ಕೆಲವೊಂದಿಷ್ಟು ಚಾನಲ್ಗಳು ನಿಮಗೆ ನೋಡೋದಕ್ಕೆ ಸಿಗ್ತಾ ಇರ್ತವೆ. ಆ ಒಂದು ಚಾನಲ್ಗಳನ್ನ ನಾವು ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನುವಂತಹ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅಂತಂದರೆ ನೋಡಿ ಫ್ರೆಂಡ್ಸ್, ಸಾಮಾನ್ಯವಾಗಿ ಕೆಲವೊಂದಿಷ್ಟು ಏನಾಗುತ್ತೆ ಅಂತಂದರೆ ಕೆಲವೊಂದಿಷ್ಟು ಯೂಟ್ಯೂಬ್ಗಳು ಚಾನಲ್ಗಳಿರ್ತವೆ ಅಥವಾ ಯಾವುದೋ ನ್ಯೂಸ್ ಚಾನಲ್ಗಳಿರ್ತವೆ. ಅದರ ಒಂದು ಚಾನಲ್ ಅಪ್ಡೇಟ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇವಾಗ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಹೇಗಿರುತ್ತೋ ಅದೇ ರೀತಿ ವಾಟ್ಸಪ್ ಒಂದು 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 ಏನು ಆಪ್ಷನ್ನ ತಂದಿದೆ ಫ್ರೆಂಡ್ಸ್, ಒಂದು ಫ್ಯೂಚರ್ನ ಚಾನಲ್ ಅಂತ ಹೇಳಿಬಿಟ್ಟು, ವಾಟ್ಸಪ್ ಚಾನಲ್ ಅಂತ ಹೇಳ್ಬಿಟ್ಟು ಅದನ್ನು ಯಾವ ರೀತಿ ನಾವು ಕ್ರಿಯೇಟ್ ಮಾಡೋದು ಈ ಒಂದು ವಿಡಿಯೋದಲ್ಲಿ ಅಂತ ಕಲಿಯೋಣ ಫ್ರೆಂಡ್ಸ್. ನೋಡ್ತಿದ್ದೀರಾ, ನನ್ನ ಹೆಸರು ಯಮನೂರ್ ಅಂತ, ನೀವು ನೋಡ್ತಿದ್ದೀರಾ yamanoor tech in Kannada. ಬನ್ನಿ ಆಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಫ್ರೆಂಡ್ಸ್, ಜಾಸ್ತಿ ಜನ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳು ಬರ್ತಾ ಇರುತ್ತೆ ಇದೇ ರೀತಿ ಯೂಸ್ಫುಲ್ ವಿಡಿಯೋಗಳು. ಬನ್ನಿ ಆಗಿದ್ದರೆ ಯಾವ ರೀತಿ ಅಂತ ನೋಡೋಣ. ಸೊ ಫ್ರೆಂಡ್ಸ್, ವಾಟ್ಸಪ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ಇಲ್ಲಿ ಅಪ್ಡೇಟ್ಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಹಲವಾರು ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಚಾನಲ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಸೋನಮ್ ಲವ್ 4 ಪಾಯಿಂಟ್ ಎಷ್ಟು 4.3 M followers ಇದ್ದಾರೆ ಇದಕ್ಕೆ. ಹಾಗಾದರೆ ಈ ಒಂದು ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ 3 ಡಾಟೆಡ್ ಲೈನ್ ಇರುತ್ತೆ ನೋಡಿ ಫ್ರೆಂಡ್ಸ್. ನಿಮ್ಮ ಒಂದು ವಾಟ್ಸಪ್ನಲ್ಲಿ ನೀವು ಒಂದು ಅಪ್ಡೇಟ್ ಒಂದು ಟ್ಯಾಬ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚಾಟ್ಸ್ ಅಂತ ಒತ್ತಿದ್ರೂ ಮೋರ್ ಆಪ್ಷನ್ಸ್ ಇರುತ್ತೆ, ಇಲ್ಲಿ ಅಪ್ಡೇಟ್ ಅಂತ ಒತ್ತಿದ್ರೂ ಮೋರ್ ಆಪ್ಷನ್ಸ್ ಸಿಗುತ್ತೆ ನಿಮಗೆ. 3 ಡಾಟೆಡ್ ಲೈನ್ ಕಾಣುತ್ತೆ. ಬಟ್ ಆದರೆ ನೀವು ಅಪ್ಡೇಟ್ ಅಂತ ಕ್ಲಿಕ್ ಮಾಡ್ಕಾಸ ಇಲ್ಲಿ ಮೋರ್ ಆಪ್ಷನ್ಸ್ ಇದೆ, 3 ಡಾಟೆಡ್ ಲೈನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬೇಕಿದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ಇದನ್ನು ಓದ್ಕೊಳ್ಬೋದು. ಕಂಟಿನ್ಯೂ ಅಂತ ಕೊಡಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚಾನಲ್ ಐಕಾನ್ ಕ್ಯಾಮ್ರಾ ಮಾರ್ಕ್ ಇದೆಯಲ್ಲ, ಇದರಲ್ಲಿ ನಿಮ್ಮೊಂದು ಚಾನಲ್ನ ಫೋಟೋ ಕೊಡಬೇಕಾಗುತ್ತೆ. ನೀವು ಪ್ರೆಸೆಂಟ್ ಯಾವುದೋ ಫೋಟೋನ ಇಲ್ಲಿ ಕೊಡಲ್ಲ, ಇಲ್ಲಿ ಚಾನಲ್ ನೇಮ್ನ ಕೊಡಬೇಕಾಗುತ್ತೆ. ನಾ ಫಾರ್ ಎಕ್ಸಾಂಪಲ್ ನೋಡಿ, ನನ್ನ ಚಾನಲ್ ಒಂದು ನೇಮ್ನ ಕೊಟ್ಟಿದ್ದೀನಿ. ಇಲ್ಲಿ ಒಂದು ಲಿಮಿಟ್ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ ನೀವು 100 ಕ್ಯಾರೆಕ್ಟರ್ ಒಳಗಡೆನೆ ನೀವು ನಿಮ್ಮೊಂದು ಚಾನಲ್ನ ಒಂದು ಟೈಪ್ ಮಾಡಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಆ್ಯಸ್ ಯೂಶ್ವಲ್ ನಿಮ್ಮ ಒಂದು ಚಾನಲ್ಗೆ ಇಲ್ಲಿ ನೀವು ಡಿಸ್ಕ್ರಿಪ್ಷನ್ನ ರೈಟ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಥವಾ ಏನೋ ವಾಟ್ಸಪ್ ಗ್ರೂಪ್ ಇರುತ್ತೋ ಅದಕ್ಕೆ ನೀವು ಡಿಸ್ಕ್ರಿಪ್ಷನ್ನ ಹೇಗೆ ಕೊಟ್ಟಿರ್ತಾರೆ ಇಲ್ಲಿ ಸಹ ಡಿಸ್ಕ್ರಿಪ್ಷನ್ನ ಕೊಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಸದ್ಯಕ್ಕೆ ಇವಾಗ ಏನೂ ಕೊಡಲ್ಲ, ಹಾಯ್ ಅಂತ ಕೊಟ್ಟಿರ್ತೇನೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ರೀತಿ ಕೊಟ್ಟಿದ್ದ ತಕ್ಷಣ ನಿಮಗೆ ಇಲ್ಲಿ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಇರುತ್ತೆ ನೋಡಿ ಲಾಸ್ಟಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡೋದಕ್ಕೆ ಸಿಗ್ತಿರ್ಬೋದು, ಸೇಮ್ ನಮ್ಮ ಒಂದು ವಾಟ್ಸಪ್ ಗ್ರೂಪ್, ವಾಟ್ಸಪ್ ಚಾಟಿಂಗ್ ಥರ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಚಾನಲ್ ಬೇಕಿದ್ದರೆ ಯಾರಾದರೂ ಸರ್ಚ್ ಮಾಡಿಬಿಟ್ಟು ಫಾಲೋ ಮಾಡ್ಕೊಳ್ಬೋದು. ನಿಮ್ಮ ಒಂದು ಏನಾದರೂ ಅಪ್ಡೇಟ್ಸ್ ಇದ್ದರೆ ಇದರಲ್ಲಿ ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ನಿಮಗೆ ಸಿಗುತ್ತೆ. ನೀವು ಏನಾದರೂ ಅಪ್ಡೇಟ್ಸ್ ಇದ್ದರೆ ನೀವು ರೈಟ್ ಇಲ್ಲಿ ಟೈಪ್ ಮಾಡಿಬಿಟ್ಟು ಕಳಿಸ್ಬೋದು. ನಿಮ್ಮ ಒಂದು ಅಪ್ಡೇಟ್ಸ್ ಏನಾದರೂ ಇದ್ದರೆ, ಯೂಟ್ಯೂಬ್ ಚಾನಲ್ ಇದ್ದರೆ ವಿಡಿಯೋ ಕಮ್ಮಿಂಗ್ ಸೂನ್ ಅಂತ ಏನೋ ಒಂದು ಅಪ್ಡೇಟ್ ಇಲ್ಲಿ ಕಳಿಸ್ಬೋದು. ಹಾಗಿದ್ದರೆ ಇದೇನು ಕ್ರಿಯೇಟ್ ಆಯ್ತು, ಬಟ್ ಇದನ್ನು ಡಿಲೀಟ್ ಮಾಡೋದು ಯಾವ ರೀತಿ ಅನ್ನೋದೊಂದು ನೋಡೋಣ. ಅಕಸ್ಮಾತ್ ನೀವು ಕ್ರಿಯೇಟ್ ಮಾಡಿರ್ತೀರ, ನಿಮ್ಗೆ ಇಷ್ಟ ಇರೋಲ್ಲ, ಅದು ಡಿಲೀಟ್ ಮಾಡಬೇಕಾಗಿರುತ್ತೆ. ಅದನ್ನು ಯಾವ ರೀತಿ ಡಿಲೀಟ್ ಮಾಡೋದಂತಂದರೆ, ಇಲ್ಲಿ ನೋಡಿ ಸಾಮಾನ್ಯವಾಗಿ 3 ಡಾಟೆಡ್ ಲೈನ್ ಇರುತ್ತೆ, ಇಲ್ಲಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಚಾನಲ್ ಇನ್ಫೋ ಅಂತ ಇರುತ್ತೆ ನೋಡಿ, ಇದನ್ನ ಮೇಲೆ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದ ತಕ್ಷಣ ನಿಮಗೆ ಇಲ್ಲಿ ಡಿಲೀಟ್ ಚಾನಲ್ ಅಂತ ಇರುತ್ತೆ ನೋಡಿ. ಡಿಲೀಟ್ ಚಾನಲ್ ಅಂತ ನಿಮಗೆ ಕಂಡ ತಕ್ಷಣ ಇಲ್ಲಿ ಡಿಲೀಟ್ ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು ಫೋನ್ ನಂಬರ್ನ ಕೇಳ್ತಾರೆ, ನಿಮ್ಮ ಒಂದು ಫೋನ್ ನಂಬರ್ನ ಎಂಟ್ರ್ ಮಾಡ್ಕೊಳ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ ನಂಬರ್ನ ಅಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಫೋನ್ ನಂಬರ್ ಎಂಟ್ರ್ ಮಾಡಿದ ತಕ್ಷಣ ನಿಮಗೆ ಡಿಲೀಟ್, ಕನ್ಫರ್ಮ್ ಡಿಲೀಟ್ ಅಂತ ಕೇಳುತ್ತೆ. ಅಲ್ಲಿ ಕನ್ಫರ್ಮ್ ಡಿಲೀಟ್ ಕೊಟ್ಟ ತಕ್ಷಣ ನಿಮಗೆ ಆ ಚಾನಲ್ನ ಕಂಪ್ಲೀಟಾಗಿ ಡಿಲೀಟ್ ಆಗುವಂಥದ್ದು, ನಿಮ್ಮ ಫಾಲೋವರ್ಸ್ ಏನಿರ್ತಾರೆ ಎಲ್ಲ ಕಂಪ್ಲೀಟಾಗಿ ಡಿಲೀಟ್ ಆಗುವಂಥದ್ದು. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದರೆ ಇಷ್ಟವಾಯಿತು ಅಂದ್ಕೊತೀನಿ. ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರಿ, ಹೆಚ್ಚಿನ ಜ್ಞಾನವನ್ನು ಪಡಿತಾರೆ ಅಂತ ಹೇಳ್ಕೊಳ್ತಾ ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.